ಗಾಯಕರಿಗೆ ಧನ್ಯವಾದ. ಹಾಗೆಯೇ ಸನ್ಮಾನಿತರಾಗಿರುವಂತಹ ಡಾಕ್ಟರ್ ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರು, ಹಾಗೆಯೇ ಹಾಗೆಯೇ ಕಾರ್ಯಕ್ರಮದಲ್ಲಿ ನಮ್ಮೊಡನೆ ಉಪಸ್ಥಿತ, ಹಾಗೆಯೇ ಇನ್ನೋರ್ವ ಅತಿಥಿಗಳು ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಿರುವವರು ಎಸ್ಡಿಇಟಿ ಶಿಕ್ಷಣ ಟ್ರಸ್ಟ್ನ ಅಧ್ಯಕ್ಷತೆಗೆ ಉದ್ಯೋಗ ದೊರಕಿಸಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಸಾಧನೆಗೈದಿರುವ ಶ್ರೀಮತಿ ಮೀರಾ ಶಿವಲಿಂಗಯ್ಯ ಅವರಿಗೆ ಕಿತ್ತೂರು ರಾಣಿ
ಕೊಂಡಾಗ ಬಹಳ ಸಂತೋಷದಿಂದ ಅದನ್ನ ಬಯಸ್ತೇನೆ. ಹಾಗೆ ಅವ್ರನ್ನ ಸನ್ಮಾನಿಸ್ಬೇಕು ಅಂತ ಹೇಳಿ ದಯಮಾಡಿ ಚಪ್ಪಾಳೆ ಹೊಡೆಯುವಂತ.
ಈಗ ವಿ ಶಿವಲಿಂಗಯ್ಯ ಸರ್ ಅವರಿಗೆ ಮಂಡ್ಯ ಜಿಲ್ಲಾ ಸಂಸ್ಥೆ ವತಿಯಿಂದ.
ಮತ್ತು ಎದುರುಗಡೆನೇ ಶಂಕರೇಗೌಡರ ಭಾವಚಿತ್ರ ಇದೆ. ಒಂಥರ ಉತ್ಸಾಹದಾಯಕವಾದಂಥ ವಾತಾವರಣ. ಹಾಗಾಗಿ ಸ್ನೇಹಿತರೆ, ನಿಜ ಬರೀಬೇಕು, ಕಲಿಬೇಕು, ಓದಬೇಕು, ಬೇಕಾದಷ್ಟಿದೆ, ಬೇಕಾದಷ್ಟಿದೆ. ಹೆಣ್ಮಕ್ಳು ಅದರಲ್ಲೂ ವಿಶೇಷವಾಗಿ ನಮ್ಮಲ್ಲಿ ಬಸವೇಶ್ವರ ಕಾಲದಿಂದನೂ ಕೂಡ ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ ಮತ್ತೊಂದು ಮಗದೊಂದೆಲ್ಲ ಕೊಟ್ಟಿರ್ತಕ್ಕಂಥದ್ರಲ್ಲಿ ಕಾರ್ಯಕ್ರಮಗಳನ್ನು ಕೊಟ್ಟಂಥದ್ದು ನಾವು ನೋಡಿದ್ದೇವೆ. ಹಾಗಾಗಿ ಮೀರಾ ಶಿವಲಿಂಗಯ್ಯನವರು ಒಬ್ಬರೇ ಬರೆಯೋದಲ್ಲ, ನಾವೆಲ್ಲರೂ ಬರೀಬೇಕು, ನಾವೆಲ್ಲರೂ ಬರೀಬೇಕು. ನಮ್ಮ ಹೆಣ್ಮಕ್ಳು ಅವ್ರವ್ರ ಕತೆ ಬರ್ಕೊಂಡ್ರೆ ಸಾಕು. ಎಲ್ಲೋ ಒಂದು ಕಡೆ ನೂರ ನಲ್ವತ್ತು ಕೋಟಿ ಜನ ಇದ್ದೀವಿ, ನೂರ ನಲ್ವತ್ತು ಕೋಟಿ ಪುಸ್ತಕ ಆಗುತ್ತೆ ಅದು.
ಪ್ರತಿಯೊಬ್ಬರಿಗೂ ಕೂಡ ನನ್ನದೇ ಆದಂಥ ಜೀವನ ಚರಿತ್ರೆ, ಒಂದು ಜೀವನ ಚರಿತ್ರೆ ಥರ ಇನ್ನೊಂದು ಜೀವನ ಚರಿತ್ರೆ ಇಲ್ಲ. ನಾನು ಜಗತ್ತಿನ ಹಲವಾರು ಜೀವನ ಚರಿತ್ರೆಗಳನ್ನು ಓದಿದ್ದೀನಿ ನಾನು. ಯಾಕೆ ನನ್ನ ಜೀವನ ಚರಿತ್ರೆ ಹಳ್ಳಿ ಹಕ್ಕಿಯ ಹಾಡು ಭಾಳ ಕಾ ಭಾಳ ಅದಕ್ಕೊಂಥರ ದೊಡ್ಡ ಡಿಸ್ಪ್ಯೂಟ್ ಆಗಿಬಿಡ್ತದೆ ಪುಸ್ತಕ ಅನ್ನೋದು. ಸೊ ಹಾಗಾಗಿ ಒಂದು ಒಬ್ಬ, ಯಾಕೆಂದರೆ ಒಬ್ಬ ಜೀವನ ಚರಿತ್ರೆ ಬರೆಯುವಾಗ ಅವನ ಏಕಪಾತ್ರಾಭಿನಯ ಅಲ್ಲ, ಅವನ ಸುತ್ತ ಹಲವಾರು ಪಾತ್ರಗಳು ಸುತ್ತುತ್ತವೆ, ಹಲವಾರು ಪಾತ್ರಗಳು ಸುತ್ತವೆ. ಓ ಎಸ್ ಎಂ ಕೃಷ್ಣ ಅವ್ರ ಬಗ್ಗೆ ಏನೋ ಬರೆದ್ಬಿಟ್ಟು ಅವ್ರು ವಿಶ್ವನಾಥನ್ ಸುಮ್ಮನೆ ದೊಡ್ಡ ಗಲಾಟೆ ಎತ್ಕೊಂಡ್ಬಿಡ್ತದೆ. ಸೊ ಹಾಗೆ ಬರೀಬೇಕು. ಮೀರಾ ಅವರು ಆ ಕೆಲಸ ಮಾಡಿದ್ದಾರೆ ಅಂತ. ಮೀರಾ ಅವರು ಇವತ್ತಿನ ದಿವಸ ಅಷ್ಟೇ ಅಲ್ಲ, ನಿಜಕ್ಕೂ ಒಬ್ಬ ಹೆಣ್ಮಗಳು ಏನೆಲ್ಲ ಸಾಧನೆ ಮಾಡಬಹುದು ಅಂತಕ್ಕಂಥ, ಏನೆಲ್ಲ ಸಾಧನೆ ಮಾಡಬಹುದು ಅಂತ ಅಂತಕ್ಕೆ ನಮ್ಮ ರಾಮಕೃಷ್ಣ ಅವ್ರು ಹೇಳಿದ್ರು. ಹೇಗೆ ಸಂತೋಷ ಪಡ್ತಾರೆ ಒಬ್ಬನ ಸಾಧನೆಯನ್ನು ನೋಡಿ ಹೇಗೆ ಇನ್ನೊಬ್ಬರು ಸಂತೋಷ ಪಡ್ತಾರೆ ಅಂತ ಬಹಳ ಮುಖ್ಯ ಅಲ್ಲ. ಅದು ಎಲ್ಲಿ ಸಾಧ್ಯ ಅಂದರೆ ಸಮಾಜದಲ್ಲಿ ಮಾತ್ರ ಸಾಧ್ಯ, ರಾಜಕಾರಣದಲ್ಲಿ ಇಲ್ಲ. ಅದು ರಾಜಕಾರಣದಲ್ಲಿ ಒಬ್ಬನ ನೋಡಿ ಇನ್ನೊಬ್ಬ ಸಂತೋಷ ಪಡಲ್ಲ, ಒಬ್ಬನ ನೋಡಿ ಇನ್ನೊಬ್ಬ ಕಿವುಚ್ಕೋತಾ ಇರ್ತಾನೆ. ನೋಡ್ತಾ ಇದೀವಿಲ್ಲ ದಿವಸ, ಇವಾಗ ಟಿ ವಿಲಿ ನೋಡ್ತಾ ಇದ್ದೀವಿ, ಪೇಪರ್ಲೂ ಓದ್ತಾ ಇದ್ದೀವಿ. ಹೌದು, ಈ ಸಮಾಜದಲ್ಲಿ ಅದು ಒಂದು ಕುಟುಂಬದಲ್ಲಿ, ಸಂಸಾರದಲ್ಲಿ ತನ್ನ ಮನೆಯ ಸಾಧನೆಯನ್ನೇ ತಾನು ಸಂತೋಷ ಪಡುವಂಥ ತುಂಬ ಚೆನ್ನಾಗಿ ಹೇಳಿದ್ರು ಅದನ್ನು. ಹಾಗಾಗಿ ಇವತ್ತಿನ ದಿವಸ ಒಂದು ರೀತಿ ಯಾವುದೋ ಒಂದು ಪಾಠದ ಮನೆಯಲ್ಲಿ ಕೂತಂಗಾಯ್ತು ನನಗೂ ಕೂಡ. ಹಲವಾರು ವಿಚಾರಗಳು. Because ಅವರು ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಡಾಕ್ಟರೇಟ್, ನಾನು ಕೂಡ ಮುಕ್ತ ವಿಶ್ವವಿದ್ಯಾನಿಲಯದ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟಿನ ಸದಸ್ಯ ಇದ್ದೀನಿ. ಅದು ಬಂದಂಥ ಸಂದರ್ಭದಲ್ಲಿ ಮೀರಾ ಅವರು ಹಿಂಗೆಲ್ಲ ಬಂದು ಎಸ್ it's clear it ಅಂತಂತ ಸೊ ಹಾಗಾಗಿ ಅದು ಮುಕ್ತ ವಿಶ್ವವಿದ್ಯಾಲಯದ ಘನತೆ ವೈಭವವನ್ನು ಇವರಿಗೆ ಗೌರವ ಡಾಕ್ಟರೇಟ್ ಕೊಡುವುದರ ಮೂಲಕ ಹೆಚ್ಚು ಮಾಡಿಕೊಂಡಿದೆ ಅಂತಕ್ಕಂಥ, ಹೆಚ್ಚು ಮಾಡಿಕೊಂಡಿದೆ ಅಂತ. ಹಾಗಾಗಿ.